ತಜ್ಞ ಸಲಹೆಗಾರ, ಉತ್ತಮ ಆಡಳಿತಗಾರ, ರೋಗಿ ವಿದ್ಯಾರ್ಥಿಗಳಿಗೆ ಶುಶ್ರೂಷೆ ಮಾಡುವ ಡಾಕ್ಟರ್ ಮಂಜುನಾಥ್ ಭಟ್ ಸರ್ ಇವರು ನಮ್ಮ ಸಂಸ್ಥೆಯ ಬೆನ್ನೆಲುಬು ಆಗಿದ್ದರು ಎಂಬುದೇ ನಮಗೆ ಹೆಮ್ಮೆ. ಸ್ನೇಹ ಪ್ರೀತಿಗೆ ಒಂದೇ ಹೆಸರು ಮಂಜುನಾಥ್ ಭಟ್ ಸರ್.
ಶ್ರೀಯುತರು ಸರ್ಕಾರಿ ಮುಸ್ಲಿಂ ವಸತಿ ಶಾಲೆ ಅಸಹಿ ಮದಕ ಇಲ್ಲಿ 1996ರಿಂದ ಕಠಿಣ ಗಣಿತವನ್ನು ಸುಲಭೀಕರಿಸಿ ಮಕ್ಕಳ ಮನಮುಟ್ಟುವಂತೆ ಬೋಧಿಸುತ್ತಾ ಸತತ 10 ವರ್ಷಗಳ ಕಾಲ SLC ಪರೀಕ್ಷೆಗಳಲ್ಲಿ 100% ಫಲಿತಾಂಶವನ್ನು ತಂದುಕೊಡುವಲ್ಲಿ ಸಹೋದ್ಯೋಗಿಗಳೊಂದಿಗೆ ಬೆರೆತು ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ತುಂಬಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ.
ಗಣಿತ ಎಂಬುದು ನನಗೆ ಕಬ್ಬಿಣದ ಕಡಲೆಯಂತಿತ್ತು. ಗಣಿತ ನನ್ನ ಶತ್ರು ಎಂದು ತಿಳಿದಿದ್ದೆ. ಆ ಶತ್ರುವನ್ನು ನನಗೆ ಮಿತ್ರವನ್ನಾಗಿ ಮಾಡಿಕೊಟ್ಟದೆ ನನ್ನ ಗಣಿತ ಶಿಕ್ಷಕರಾದ ಶ್ರೀ ಮಂಜುನಾಥ್ ಸರ್ ಅವರು. ಈ ಶಾಲೆಯಲ್ಲಿ ಕಲಿತ ಹಲವಾರು ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಒಳ್ಳೆಯ ಕೆಲಸವನ್ನು ಮಾಡುತ್ತಿದ್ದಾರೆ. ಅದಕ್ಕೆ ಕಾರಣ ಮಂಜುನಾಥ್ ಸರ್ ಅವರ ಮಾರ್ಗದರ್ಶನವಾಗಿದೆ.
ನಾನು ಸಂಸ್ಥೆಯ ಪ್ರಭಾರ ಪ್ರಾಂಶುಪಾಲಾದರೂ ಕೂಡ ನಾನು ಏನಿದ್ರು ಕೂಡ ಮಂಜುನಾಥ್ ಭಟ್ರೆ ಒಂದು ಮಾತಾಡ್ಲಿಕ್ಕಿದೆ. ಯಾವುದೇ ಸರ್ಕ್ಯುಲರ್ ಬರಲಿ, ಯಾವುದೇ ಸ್ಪ್ರೆಡ್ ಶೀಟ್ ಬರಲಿ, ಏನೇ ಬರಲಿ, ಮಂಜುನಾಥ್ರೆ ಬಂದಲ್ಲ ಏನು ಮಾಡೋದು ಸರ್, ನೀವು ವರಿ ಮಾಡಬೇಡಿ, ಅದು ನಾನು ಮಾಡ್ತೇನೆ. ನನಗೆ ಯಾವ ರೀತಿಯಲ್ಲಿ ಬಲಗೈ ಬಹಳಷ್ಟು ಪ್ರಾಮುಖ್ಯವಾಗಿತ್ತ. ಕಳೆದ 2020ರಿಂದ 24ರವರೆಗೆ ಇಂದಿನವರೆಗೆ ಇನ್ನು 2 ತಿಂಗಳಿದೆ. ಮಂಜುನಾಥ್ ಭಟ್ರಿಗೆ ನಾನು ಒಂದು ಕರ್ತವ್ಯವನ್ನು ನಿರ್ವಹಿಸಿಕೊಟ್ರೆ ನಾನು ಮತ್ತೆ ಅದನ್ನು ತಿರುಗಿ ನೋಡಬೇಕಾದ ಅವಶ್ಯಕತೆಗಳು ಇರಲಿಲ್ಲ. ಮುಂದಿನ ದಿನಗಳು ಹೇಗೆ ಎಂಬುದು ನಾವು ಚಿಂತಿಸಬೇಕಾದ ಅನಿವಾರ್ಯ ಘಟ್ಟದಲ್ಲಿ ನಾನಿದ್ದೇನೆ. ಈಗ ಮಾರ್ಚ್ ಮುಗಿದ ನಂತರ ಹೇಗಿರಬಹುದು, ನಮ್ಮ ಪರಿಸ್ಥಿತಿ ಹೇಗಾಗಬಹುದು. ನನಗೆ ಬಹಳ ಖುಷಿ ಅಂತ ಹೇಳೋದು ಸಂಸ್ಕಾರಯುತವಾದ ಜೀವನದಲ್ಲಿ ಬಂದಂತ ಮಂಜುನಾಥ್ ಭಟ್ರು. ಈ ಸಂಸ್ಥೆ ಅಂತ ಹೇಳುವಾಗ ಮುಸ್ಲಿಂ ವಿದ್ಯಾರ್ಥಿಗಳು ಕಲಿತಕ್ಕದ್ದು, ಇಲ್ಲಿ ನಾನ್ ವೆಜ್ ಸಂಸ್ಕೃತಿ ಅಂತ ಹೇಳಿದ್ರೆ ನಾನ್ ವೆಜ್ ತಿಂತೇವೆ, ಎಲ್ಲವೂ ಮಾಡುತ್ತೆ ಎಲ್ಲ. ಈವರೆಗೆ ಬಹಳ ಆತ್ಮಾರ್ಥವಾಗಿ ನಾನು ಹೇಳ್ತಾ ಇದ್ದೇನೆ, ಒಂದು ಶಬ್ದವನ್ನು ನೋಡಿ ತೆಗೆದವರಲ್ಲ ಮಂಜುನಾಥ್ ಭಟ್ರು. ನಿಮ್ಮ ಸಂಸ್ಕೃತಿ ಏನಿದೆಯಾ ಅದಕ್ಕೆ ಯಾವುದೇ ಚ್ಯುತಿ ಬರದೆ ಎಷ್ಟೇ ದೊಡ್ಡ ಕಾರ್ಯಕ್ರಮ ನಾವು ಆಯೋಜಿಸಲಿ, ಮಂಜುನಾಥ ಭಟ್ರ ಪಾಲು ಬಹಳ ಮುಖ್ಯ. ಆದ್ರೂ ಕೂಡ ಯಾವುದೇ ತೊಂದರೆ ಇಲ್ಲದೆ, ಯಾವ ಸಮಸ್ಯೆ ಇಲ್ಲ ನಮ್ಮನ್ನು ಭಾಗಿಯಾಗಿದ್ದಾರೆ ಮಂಜುನಾಥ ಭಟ್ರು. ಈ ಸಂಸ್ಥೆಯಲ್ಲಿ ಮಿಲಾದ್ ಫಂಕ್ಷನ್ ಆಚರಿಸೋದು, ಸಂಸ್ಥೆ ವೇದಿಕೆಯಲ್ಲಿ ಮುಖ್ಯ ಅತಿಥಿಯಾಗಿ ಕೂತ್ಕೊಳ್ಳೋದು, ಸವಿನಯ ಅಮೃತವಾದ ಮಾತುಗಳನ್ನು ಹೇಳೋದು, ನಮ್ಮನ್ನು ಹುರಿದುಂಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಮಂಜುನಾಥ ಭಟ್ರು. ಏನೇ ಸಮಸ್ಯೆ ಬಂದರೂ ಕೂಡ ಅದು ವಿದ್ಯಾರ್ಥಿ ಸಮಸ್ಯೆ ಆಗಿರ್ಬೋದು, ಬಹಳ ಚಾಕಚಕ್ಯತೆಯನ್ನು ನಿರ್ವಹಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಂಜುನಾಥ ಭಟ್ರು. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಅದು ಮುಸ್ಲಿಂ ಸಮುದಾಯದ ವಿದ್ಯಾರ್ಥಿಗಳನ್ನು ಇವತ್ತು ಸಂಶಯಯುತವಾದ ಈ ಒಂದು ಸಂದರ್ಭದಲ್ಲೂ ಕೂಡ ಯಾವುದೇ ಚ್ಯುತಿ ಬರದಾಗೆ ನಮ್ಮ ವಿದ್ಯಾರ್ಥಿಗಳನ್ನು ಮುಂಚೂಣಿ ತರುವಲ್ಲಿ ಅಲ್ಲಿ ಯಾವುದೇ ಒಂದು ತಾರತಮ್ಯ ಧೋರಣೆ ಮಾಡದೆ ಮಂಜುನಾಥ್ ಭಟ್ರು ಇದು ನಮ್ಮ ಮಕ್ಕಳು, ನನ್ನ ಮಗು, ಪನಿಷ್ಮೆಂಟ್ ಕೊಡುವಲ್ಲಿ ಕೂಡ ಹಾಗೆ ಅದರಲ್ಲಿ ಯಾವುದೇ ಮುಲಾಜಿಲ್ಲ.
ನಾನು ಹೇಳಿಕೊಂಡು ಮಂಜುನಾಥ್ ಭಟ್ ಅವನು ಬೇಡ, ಅವನನ್ನು ಕಳಿಸಿಕೊಡು ಮನೆಗೆ, ನೋಡ ಸರ್ ಒಂದು ಪ್ರಯತ್ನ ಮಾಡುವ, ಈ ರೀತಿಯಲ್ಲಿ ಒಂದು ದಯೆಯನ್ನು ತೋರಿಸ್ತಕ್ಕಂಥ ವಿಶೇಷವಾದ ಗುಣ ಮಂಜುನಾಥ್ ಭಟ್ರು. ಮಂಜುನಾಥ್ ಭಟ್ರಮ್ಮ ಈ ಸಂಸ್ಥೆ ಒಂದು ಅನರ್ಘ್ಯವಾದಂಥ ಸ್ವತ್ತು. ಈ ಸ್ವತ್ತು ನಮ್ಮಿಂದ ಕೈಜಾರಿ ಹೋಗ್ತಾ ಇದೆ. ಅದನ್ನು ಕಾಪಾಡಿಕೊಳ್ಳುವುದು ಹೇಗೆ ಅಂತ ಹೇಳಿದ್ರೆ, ಅವರು ಯಾವ ಆದರ್ಶಗಳಿತ್ತು, ಅವರಲ್ಲಿ ಯಾವ ಒಂದು ನ್ಯಾಯಪಾಲನೆ ಇತ್ತು, ಅವರು ಯಾವ ರೀತಿ ಚಿಂತನೆ ಮಾಡ್ತಾ ಇದ್ರು, ನಮ್ಮ ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇದರ ಬಗ್ಗೆ ನಾವು ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಬೇಕು.
ಒಂದು 29 ವರ್ಷಗಳವರೆಗೆ ಈ ಸಂಸ್ಥೆಯಲ್ಲಿ ಒಂದು ತತ್ವಜ್ಞಾನಿಯಾಗಿ, ಒಬ್ಬ ಸ್ನೇಹಿತನಾಗಿ, ಒಬ್ಬ ಫಿಲಾಸಫರ್ ಆಗಿ ಕೆಲಸ ಮಾಡಿದ ಶ್ರೀಯುತ ಮಂಜುನಾಥ್ ಭಟ್ರವರು ಇದೇ ಮಾರ್ಚ್ 3ಕ್ಕೆ ನಮ್ಮಿಂದ ನಿವೃತ್ತಿ ಆಗ್ತಾರೆ. ವೃತ್ತಿಯಲ್ಲಿ ನಿವೃತ್ತಿ, ಪ್ರವೃತ್ತಿಯಲ್ಲಿ ನಿವೃತ್ತಿ ಅಲ್ಲ. 96ರಲ್ಲಿ ಕೋಟೆಕಾರ್ ಬೀರೆ ಆ ಬಾಡಿಗೆ ಕಟ್ಟಡದಲ್ಲಿ 1-6-1996ಕ್ಕೆ ನಾನು ಅದೇ ರೀತಿ ಮಂಜುನಾಥ್ ಭಟ್ರ ಎಲ್ಲ ಸಂಸ್ಥೆಯ ನೌಕರರಾಗಿ ಸೇರ್ಪಡೆಗೊಂಡಿತ್ತು. ಅಲ್ಲಿ ಪ್ರಾರಂಭ ಆಯಿತು. ಅದಕ್ಕಿಂತ ಮೊದಲು ನಾನು ಮಂಜುನಾಥ್ ಭಟ್ರನ್ನು ನೋಡಲಿಲ್ಲ. 96ರಿಂದ ನಮ್ಮ ಪ್ರಾರಂಭ ಆಯಿತು ನಮ್ಮ ಒಡನಾಟ. ಟೈಮ್ ಸೆನ್ಸ್, ತನ್ನ ಪಾಲಿನ ಕರ್ತವ್ಯವನ್ನ 101% ಮಾಡಿ ಮುಗಿಸುವಂತ ವ್ಯಕ್ತಿತ್ವವನ್ನ, ಅಚ್ಚಚಾರಿತ್ರ್ಯದ ವ್ಯಕ್ತಿತ್ವವನ್ನು ಹೊಂದಂತ ಒಬ್ಬ ಶಿಕ್ಷಕ ಶ್ರೀಯುತ ಮಂಜುನಾಥ್ ಭಟ್. ಇನ್ನು ಅತ್ಯಂತ ಒಂದು ಸಂಸ್ಕಾರ ಮತ್ತು ಸಂಸ್ಕೃತಿಯಿಂದ ಹೊಂದಂತ ವ್ಯಕ್ತಿಯವರು. ಅವರನ್ನ ಬೋರ್ಡಲ್ಲಿ ಪಾಠ ಮಾಡೋದಲ್ಲ, ಅವರ ಹತ್ತಿರ ಕೂತ್ಕೊಂಡು ಅವನ ನೋಟ್ಸಲ್ಲೇ ಲೆಕ್ಕ ಮಾಡಿ ಅವನಿಗೆ ಧೈರ್ಯ ತುಂಬುವಂತ ಒಂದು ವ್ಯಕ್ತಿತ್ವ ಶ್ರೀಯುತ ಮಂಜುನಾಥ್ ಭಟ್ರವರದ್ದು. ಇದು ನಾನು ಕಂಡದ್ದು. 29 ವರ್ಷಗಳಲ್ಲಿ ಅವರ ಸೇವಾ ಅವಧಿಯಲ್ಲಿ ಪ್ರಾಂಶುಪಾಲರಲ್ಲಿ ಆಗಲಿ ಸಹೋದ್ಯೋಗಿಗಳಾಗ್ಲಿ ಧ್ವನಿ ಎತ್ತಿ ಮಾತಾಡಿದ ವ್ಯಕ್ತಿ ಶ್ರೀಯುತ ಮಂಜುನಾಥ್ ಭಟ್ ಅಲ್ಲ. ಬಹಳ ಕೂಲ್, ಆ ಸ್ಟಾಫ್ ರೂಮಲ್ಲಿ ಇರಲಿ ಎಲ್ಲಿರಲಿ ಕೂಲ್ ಆಗಿ ಮಾತಾಡೋದು. ಯಾವುದೇ ಒಂದು ಸಹೋದ್ಯೋಗಿಗಳಲ್ಲಿ ಯಾವುದೇ ನಿಷ್ಠವನ್ನು ಕಟ್ಟಿಕೊಂಡಂತ ವ್ಯಕ್ತಿ ಅಲ್ಲ. ಅವರಾಯ್ತು, ಅವರ ಕೆಲಸ ಆಯ್ತು. ನಾವು ರಜೆಯಲ್ಲಿ ಮಲಗ್ತಾ ಇದ್ದೆವು, ಆದ್ರೆ ಮಂಜುನಾಥ್ ಭಟ್ರು ಹಾಗಲ್ಲ. 10ನೇ ಕ್ಲಾಸ್ಗೆ ಮ್ಯಾಥ್ಸ್ ಮಾಡಬೇಕು, ಅದು ಶನಿವಾರ ಆದಿತ್ಯವಾರ ಬೆಳಗಿಂದ ಮಧ್ಯಾಹ್ನದವರೆಗೆ, ಸಂಜೆ 2 ಗಂಟೆಯಿಂದ 6 ಗಂಟೆವರೆಗೆ ಮಾಡಿ ತನ್ನ ಪಾಲಿನ ಕರ್ತವ್ಯವನ್ನ ಮುಗಿಸ್ತವರು. ಅವರಿಗೆ ರಾಜ್ಯ ಪ್ರಶಸ್ತಿ ಅಲ್ಲ, ರಾಷ್ಟ್ರ ಪ್ರಶಸ್ತಿಯೇ ಬರ್ಬೇಕು. ಅವರು ಅಪ್ಲಿಕೇಶನ್ ಹಾಕ್ಲಿಲ್ಲ. ಅಪ್ಲಿಕೇಶನ್ ಹಾಕಿದ್ರೆ ಬರ್ತಿತ್ತು. ಕಾರಣ, ವಿದ್ಯಾರ್ಥಿಗಳ ಹೃದಯ ಗೆದ್ದಂತ ಒಬ್ಬ ಶಿಕ್ಷಕ. ಇಂಥ ಶಿಕ್ಷಕರು ಸಿಗುವುದು ಬಹಳ ಅಪರೂಪ. ವೃತ್ತಿಯಲ್ಲಿ ಶಿಕ್ಷಕ ವೈದ್ಯರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಮಗು ಮತ್ತೆ ಬರುವುದಿಲ್ಲ. ಯಾಕೆ? ಅವರು ನಿನಗೆ ಸ್ವಲ್ಪ ಜ್ವರ ಉಂಟು, ಒಂದು ಮಾತ್ರೆ ಕೊಡ್ತೇನೆ, ಫೀಸ್ ಇಲ್ಲ, ಫ್ರೀ. ಸಂಜೆ ಆಗುವಾಗ ವಿದ್ಯಾರ್ಥಿ ಹುಷಾರಾಗಿರ್ತಾನೆ. ಆ ವಿದ್ಯಾರ್ಥಿಗಳ ಆ ಏನು ಸೈಕಾಲಜಿ ಅದು ಎಲ್ರಿಗೂ ಬರುವುದಿಲ್ಲ. ಎಜುಕೇಶನ್ ಏನಂದ್ರೆ physical, mental, emotional development is called education. ಒಂದು ಮಗುವಿನ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಯಾವುದಿದೆ ಅದು ಶಿಕ್ಷಣ ಅಂತ ಹೇಳ್ತಾರೆ. ಆ ಮೂರನ್ನು ಕೂಡ ಕರಗತ ಮಾಡಿಕೊಂಡವರು ಅವರು. ತನ್ನ ಕಾರ್ಯವನ್ನ ಶಿಕ್ಷಕರು, ಉಳಿದ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ದೇವರು ಮೆಚ್ಚುವ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ.
ಓಲ್ಡ್ ಸ್ಟೂಡೆಂಟ್ಸ್ ಇಲ್ಲಿ ನಾವು ಕಲಿತು ಹೋದೆವು. ಮತ್ತು ಇಲ್ಲಿ ಆ ಓಲ್ಡ್ ಸ್ಟೂಡೆಂಟ್ಸ್ ಇದು ಒಂದು ಫಾರ್ಮೇಷನ್ ಅಂತ ಇರಲಿಲ್ಲ. ಆಗ ನಮ್ಮ ಸರ್ ನಮ್ಮ ಹತ್ರ ಒಂದು ಹೇಳಿದ ಮಾತಿತ್ತು, ನೀವು ಇಲ್ಲಿ ತಿಂದ ಅನ್ನಕ್ಕೆ ಒಂದು ಋಣ ತೀರಿಸಬೇಕಾದ್ರೆ ನೀವು ಇಲ್ಲಿಂದ ನೀವು ನಮ್ಮ ಶಾಲೆಯದು ನಿಮ್ಮ ಮರೀಬಾರ್ದಂತ. ಆ ಸರ್ನ ಮಾತು ಕೇಳಿ ಉಂಟಲ್ಲ, ನಾವೊಂದು ಓಲ್ಡ್ ಸ್ಟೂಡೆಂಟ್ಸ್ ಫಾರ್ಮೇಷನ್ ಒಂದು ಮಾಡಿದ್ದೇವೆ. ನಾವು ಒಬ್ಬರಿಗೆ ಒಂದು ಒಳ್ಳೆ ನಿಯತ್ತಲ್ಲಿ, ಅದು ಯಾವುದೇ ಜಾತಿ ಆಗಲಿ, ನಮ್ಮ ಲೈಫಲ್ಲಿ ಅದೊಂದು ನೆನಪಿಟ್ಟುಕೊಳ್ಳಿ. ನಮ್ಮದು ಜಾತಿ ಯಾವುದೇ ಆಗಿರ್ಬೋದು, ಅದು ದೇವರು ಅದು ನೋಡುವುದಿಲ್ಲ. ದೇವರು ನೋಡ್ತಾ ಇದ್ದ ಮಾನವೀಯತೆ, ಹ್ಯುಮ್ಯಾನಿಟಿ. ಹ್ಯುಮ್ಯಾನಿಟಿಗೆ ಯಾವಾಗಲೂ ಜಾತಿ ಇಲ್ಲ, ಇನ್ನೊಬ್ಬರಿಗೆ ಹೆಲ್ಪ್ ಮಾಡಲಿಕ್ಕೆ ಒಂದು ಜಾತಿ ಇಲ್ಲ. ಒಂದು ಹೆಲ್ಪ್ ಟು ಟೆಂಡೆನ್ಸಿ ಇರ್ತದಲ್ಲ, ಒಬ್ಬರಿಗೆ ನಾನು ಕಲಿಸಬೇಕು ಮನದಟ್ಟಾಗಿ. ನಮ್ಮ ಅನಿಲ್ ಸರ್ ಹೇಳಿದ್ರು, ಹೇಳಿ ಒಬ್ಬ ಸ್ಟೂಡೆಂಟ್ಸ್ ಮನದಟ್ಟಾಗಿ ಕಲಿಸಬೇಕು ಅಂತ ಒಂದು ಮನಸ್ಥಿತಿ ಆಗಿದ್ರು ನಮ್ಮ ಮಂಜುನಾಥ್ ಸರ್. ನಮಗೆ ದೇವರ ಒಂದು ಸಹಾಯ ಸಿಗಬೇಕಾದ್ರೆ ಅದು ನಮ್ಮ ನಿಯತ್ತೆ ಅಂತ ಹೇಳ್ತೇವೆ, ಅದು ಆಗಿರ್ತದೆ ನಮ್ಮ ಮಂಜುನಾಥ್ ಸರ್ ಆಗಿರ್ತಾರೆ. ಈಗ ನಮ್ಮ ಮಂಜುನಾಥ್ ಸರ್ ಎಂಥ ವ್ಯಕ್ತಿತ್ವ ಇದ್ದವರು, ಎಂಥ ಒಂದು ಸ್ಯಾಕ್ರಿಫೈಸರ್ ಅಂತ ನಮ್ಮ ಅನೀಫ್ ಸರ್ ಹೇಳ್ತಾ ಇದ್ರು. ಖಂಡಿತವಾಗಿ ಅವರೊಬ್ಬ ಫಿಲಾಸಫಿಯರ್. ನಮಗೆ ಒಂದು ಭಾಗ್ಯ ಅಂತ ಹೇಳ್ತೇವೆ, ನಮ್ಮ ಮಂಜುನಾಥ್ ಸರ್ ನಮಗೆ ಸಿಕ್ಕಿದ್ದು ಒಂದು ದೊಡ್ಡ ಒಂದು ಭಾಗ್ಯ ಮತ್ತು ನಮ್ಮ ಮುಸ್ಲಿಂ ವಸತಿ ಶಾಲೆಯ ಒಂದು ನಮ್ಮ ದೊಡ್ಡ ಆಸ್ತಿ. ನಾವು ವಿದ್ಯಾರ್ಥಿ ಜೀವನದಲ್ಲಿ ನಾವು ಯಾವಾಗಲೂ ಅಧ್ಯಾಪಕರ ಆಶೀರ್ವಾದ ಪಡೀಬೇಕಂತ ಹೇಳಬೇಕು. ಖಂಡಿತವಾಗಿಯೂ ಅವರ ಆಶೀರ್ವಾದ ಮತ್ತು ತಂದೆ ತಾಯಿಯ ಆಶೀರ್ವಾದದಿಂದ ನಾನು ಈ ಒಂದು ಮೆಡಿಕಲ್ ಕಾಲೇಜಲ್ಲಿ ಒಂದು ಲೆಕ್ಚರರ್ ಆಗಲಿಕ್ಕೆ ನನಗೆ ಸಾಧ್ಯವಾಯಿತು. ನಾನು ದೊಡ್ಡ ಒಂದು ಬ್ರಿಲಿಯಂಟ್ ಸ್ಟೂಡೆಂಟ್ಸ್ ಏನಾಗಿರಲಿಲ್ಲ. ನನಗೆ ಈಗಲೂ ಕೂಡ ನೆನಪುಂಟು, ನಾನು ಗಣಿತದಲ್ಲಿ 8ನೇ ಕ್ಲಾಸಿನಲ್ಲಿ ತುಂಬೆಯಲ್ಲಿರುವಾಗ 0 ತಗೊಂಡವನು, 0 ಗೊತ್ತಾಯ್ತು ಗಣಿತದ. ಆಮೇಲೆ ನಾನು 9th ಇಲ್ಲಿ ಜಾಯ್ನ್ ಆದೆ. ಆದರೆ ನಾನು ಮತ್ತು ಮತ್ತೊಂದು ಸ್ಟೂಡೆಂಟ್ಸ್ ಅನೀಫ್, ನಾವು ಇಬ್ಬರು ಯಾವಾಗಲೂ ಇದು, ಒಮ್ಮೆ ಅವನು ಜಾಸ್ತಿ ಬರೋದು, ಇಲ್ಲಾಂದ್ರೆ ನಾನು ಜಾಸ್ತಿ ಬರೋದು. ಯಾವುದರಲ್ಲಿ? ಗಣಿತದಲ್ಲಿ. ಗಣಿತದಲ್ಲಿ ನಾನು ಆದರೆ ಕೂಡ ನಾನು ಪಾಸಾಗಿ ಹೋಗುವಾಗ, SLC ಪಾಸಾಗಿ ಹೋಗುವಾಗ ನಾನು ದೊಡ್ಡ ಡಿಸ್ಟಿಂಕ್ಷನ್ ಹೋಲ್ಡರ್ ಆಗಿ ಹೋಗಲಿಲ್ಲ, ನಾನೊಂದು ಸೆಕೆಂಡ್ ಕ್ಲಾಸ್ ಪಾಸಾಗಿ ಹೋದದ್ದು. ನನಗೆ ಜಾಸ್ತಿ ಮಾರ್ಕ್ ಸಿಕ್ಕಿದ್ದು ಏನೆಂದರೆ ಮ್ಯಾಥ್ಸ್ ಮತ್ತು ಸೈನ್ಸಲ್ಲಿ ಆಗಿರ್ತದೆ. ನನಗೆ ಅದರಲ್ಲಿ ಆ ಮಾರ್ಕ್ ಸಿಕ್ಕಿದ್ರಿಂದ ನನಗೊಂದು ಸೆಕೆಂಡ್ ಕ್ಲಾಸ್ ಸಿಕ್ಕಿತ್ತು. ಮತ್ತೊಂದು ಆಶೀರ್ವಾದ ಯಾಕೆ ಅಂತ ಹೇಳಿದರೆ, ನಾನು ಸೈನ್ಸ್ ಕಲಿಬೇಕಂತಿತ್ತು. ಸೊ ಇವರದ ಒಂದು ಸಹಾಯದಿಂದ ಹೇಗೋ ಒಂದು ಪಾಸ್ ಮಾಡಿಬಿಟ್ಟೆ. ನಾನು ಪಾಸ್ ಆದ ಎಷ್ಟು ಗೊತ್ತಾ? Third class. You are not first class, you are not second class, third class ನಾನು ಪಾಸ್ ಆದದ್ದು ಯಾವುದು? ಸೈನ್ಸಲ್ಲಿ. ಆದರೆ ನನ್ನ ಒಂದು, ನಾನು ಚಿಕ್ಕ ಇರುವಾಗ ಇದ್ದ ನನ್ನ ಕನಸಿತ್ತು. ನಾನು ನನ್ನ ತಂದೆ ಹತ್ರ ಮಣಿಪಾಲಕ್ಕೆ ಹೋದಾಗ ಅಲ್ಲಿ ನನ್ನ ತಂದೆ ಹತ್ರಕ್ಕೆ ಆ ಮಣಿಪಾಲ ಸ್ಟೂಡೆಂಟ್ಸ್ ವೈಟ್ ಕೋಟ್ ಹಾಕಿ ಹೋಗುವ ಇದ್ದಿತ್ತಲ್ಲ, ಅದನ್ನು ನನಗೆ ನಾನು ಮೆಡಿಕಲ್ ಕಾಲೇಜಿಗೆ ಹೋಗಬೇಕಂತ ಒಂದು ತುಂಬ ಒಂದು ಅತ್ಯುಗ್ರ ಒಂದು ಆಸೆ ಇತ್ತು. ಆದರೆ ನಾನು ಅಷ್ಟು ದೊಡ್ಡ ಬ್ರಿಲಿಯಂಟ್ ಆಗಿರಲಿಲ್ಲ. ಆದರೆ ದೇವರ ದಯದಿಂದ, ಖಂಡಿತವಾಗಿಯೂ ಅಧ್ಯಾಪಕರ ಒಂದು ಸಹಾಯದಿಂದ, ಎಲ್ಲಿ ನಾನು ಚಿಕ್ಕ ಇರುವಾಗ ನೋಡಿದೆ, ನಾನು ಮಣಿಪಾಲ ಅಲ್ಲಿಯೇ ನಾನು ಆ ಡಿಗ್ರಿ ತಗೊಂಡು ಈಗ ಅದೇ ವೈಟ್ ಕೋಟ್ ಹಾಕಿಕೊಂಡು ಮೆಡಿಕಲ್ ಕಾಲೇಜಲ್ಲಿ ನಾನು ಒಂದು ಕ್ಲಾಸ್ ಮಾಡಿ MBBS ಮಕ್ಕಳಿಗೆ ಕ್ಲಾಸ್ ಮಾಡಬೇಕಂದ್ರೆ ಖಂಡಿತವಾಗಿಯೂ ಅದು ನಾನು ಕಲಿತಾ ಇದರಿಂದ 100% ಸಾಧ್ಯ ಇಲ್ಲ. ಸೈನ್ಸಲ್ಲಿ ಥರ್ಡ್ ಕ್ಲಾಸ್ ತೆಕ್ಕೊಂಡವನು BSc MSc ಮಾಡುವುದಂದರೆ it is not simple thing. ಆದರೆ BScಯಲ್ಲಿ ನನಗೆ ಏನಾಯ್ತು ಗೊತ್ತು, ನಾನು ಆಮೇಲೆ ನಾನು ಏನಾಗಿದೆ ಫಸ್ಟ್ ಕ್ಲಾಸ್ ಆದೆ, ಇದಾದೆ. ಸೈನ್ಸಲ್ಲಿ ಕೂಡ ನನಗೆ ಪಾಸ್ ಆಗಲಿಕ್ಕೆ ಮಂಜುನಾಥ್ ಸರ್ದು ನನಗೆ ಮ್ಯಾಥ್ಸ್ ತುಂಬ ಒಂದು ಸಹಾಯವಾಗಿದೆ. ನನ್ನ ಪ್ರೀತಿಯ ವಿದ್ಯಾರ್ಥಿಗಳನ್ನು ನಾನು ಹೇಳುವುದೇನೆಂದರೆ, ನೀವು ದೊಡ್ಡ ಎಷ್ಟೋ ರ್ಯಾಂಕ್ ಹೋಲ್ಡರ್ ಆಗಿ, ಅದು ಗೋಲ್ಡ್ ಮೆಡಲ್ ಅಷ್ಟಾಗಿ, ಅದು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ನಿಮಗೆ ಅದು ಕೂಡ ಬೇಕು. ಅದರೊಟ್ಟಿಗೆ ತಂದೆ ತಾಯಿ ಮತ್ತು ನಿಮ್ಮ ಅಧ್ಯಾಪಕರಂತ ನಿಮಗೆ ಆಶೀರ್ವಾದ ಇಲ್ಲವೋ ಅಲ್ಲಿವರೆಗೆ ನೀವು ಏನು ಎನಿಸಿದ್ದೀರಿ ಅದು ಹೋಗಿ ಮುಟ್ಲಿಕ್ಕಿಲ್ಲ. ನೀವು ಏನು ಎನಿಸಿದ್ದೀರಿ ಅದು ಮುಟ್ಲಿಕ್ಕೆ ನೀವು ನನ್ನದೇ ಒಂದು ಎಕ್ಸಾಂಪಲ್ ನಿಮಗೆ ಮುಸ್ಲಿಂ ಹೊಸ ಶಾಲೆಯಲ್ಲಿ ಸಾಕು ನಿಮಗೆ. ಈಗ ನಮ್ಮ ಮಂಜುನಾಥ್ ಸರ್ ಒಂದು ಇಲ್ಲಿಂದ ಹೋಗುದಂದರೆ ನಮ್ಮ ಓಲ್ಡ್ ಸ್ಟೂಡೆಂಟ್ಸ್ ಮತ್ತು ನಮ್ಮ ವಿದ್ಯಾರ್ಥಿ ಒಂದಕ್ಕೆ ತುಂಬ ಒಂದು ಪೇನ್ಫುಲ್ ಅಂತ ಹೇಳ್ತೇವೆ ನಾವು. ಆದರೂ ಕೂಡ ನಮ್ಮ ಸರ್ ಹೇಳಿ, ನಮ್ಮ ಗುರುಗ ಹಳ ವಿದ್ಯಾರ್ಥಿ ಅಂತ ಗುರುಗಳು ಹೇಳಿದ ಹಾಗೆ, ಸರ್ ನಿಮ್ಮ ಸೇವೆ ಯಾವಾಗಲೂ ಇಲ್ಲಿ ನಮಗೆ ಯಾವಾಗಲೂ ನಿಮಗೆ ಬೇಕಾಗ್ತದೆ. ನೀವೊಂದು ನಮಗೆ ಒಂದು ಮೋಟಿವೇಟರ್. ಎಲ್ಲರೂ ಕೂಡ ಮಂಜುನಾಥ್ ಸರನ್ನು ಯಾವಾಗಲೂ ಕೂಡ ಮರೀಲಿಕ್ಕಿಲ್ಲ.
ಈ ಶಾಲೆಯಲ್ಲಿ ಒಂದು ಶಿಸ್ತನ್ನು ಇವತ್ತಿನ ತನಕ ಮೇಂಟೈನ್ ಮಾಡ್ಕೊಂಡು ಬರಬೇಕು ಅಂತಿದ್ರೆ ಅದರಲ್ಲಿ ಮಂಜುನಾಥ್ ಸರ್ ಅವರ ಹೆಸರು ಖಂಡಿತ ಇದೆ. ನನಗೆ ನೆನಪಿದೆ, ಅವರ ಕೆಲಸ ಏನು, ವಿಜ್ಞಾನ ಮತ್ತು ಗಣಿತವನ್ನು ಕಲಿಸಿ ಅವರ ಮನೆಗೆ ಹೋಗುವುದು ಅವರ ಕೆಲಸ. ಆದರೂ ಕೂಡ ರಾತ್ರಿ 8 ಗಂಟೆ ತನಕ, 9 ಗಂಟೆ ತನಕ ನಮ್ಮ ಹಾಸ್ಟೆಲ್ನಲ್ಲಿ ನಿಂತು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಹೇಗೆ ನಮಾಜ್ ಮಾಡ್ತಾರೆ, ನಮಾಜ್ ಮಾಡುವಾಗ ಯಾವ ರೀತಿ ಕೂರ್ತಾರೆ, ಯಾವ ಉಸ್ತಾದ್ ಅವರು ಹೇಳಿದರು, ಮಧ್ಯದಲ್ಲಿ ನಮ್ಮ ನಮಾಜ್ ಎಡೆ ಎತ್ತಾತು, ಈ ಅತ್ತೆ ಅತ್ತೆಯನ್ನು ಹೇಗೆ ಕೂರಬೇಕು ಅಂತ ಕೂಡ ನೋಡಿಕೊಂಡು ಅವರು ನಮಗೆ ಕಲಿಸಿಕೊಡ್ತಾ ಇದ್ರು. ಅದು ನನಗೆ ಇವತ್ತಿಗೂ ನೆನಪಿದೆ. ನಾವು ನಮಾಜ್ ಮಾಡುವಾಗ ಕೂಡ ಯಾವ ರೀತಿ ಇರಬೇಕು, ಹೇಗೆ ಕೂರಬೇಕು, ಕಾಲನ್ನು ಹೇಗೆ ಮಡಚಬೇಕು ಎಂಬುದನ್ನು ಕೂಡ ನಮಗೆ ಹೇಳ್ಕೊಡ್ತಾ ಇದ್ದಂಥ ಒಬ್ಬ ವ್ಯಕ್ತಿ. ಆ ಒಂದು ಗುರುವಿನ ಸ್ಥಾನವನ್ನು ಇನ್ನೊಬ್ಬರಿಗೆ ಅಲಂಕರಿಸಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಎಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರು ಅಂತ ಹೇಳೋದಕ್ಕೆ ಎಷ್ಟೋ ಬಾರಿ ನಮ್ಮ ವಿದ್ಯಾರ್ಥಿಗಳ ವೈಜ್ಞಾನಿಕ ಏನು ಪ್ರಾತ್ಯಕ್ಷಿಕೆ ಅಂದರೆ ನಾವು ಎಕ್ಸಿಬಿಷನ್ಗೆ ಕಳಿಸಿಕೊಡುವಾಗ ಅದೊಂದು ಹಡಗನ್ನು ಪಾಸ್ ಮಾಡಲಿಕ್ಕೆ ಒಂದು ಬ್ರಿಡ್ಜನ್ನು ಯಾವ ರೀತಿಯಾಗಿ ಓಪನ್ ಮಾಡಿ ಕಳಿಸುವಂಥ ಒಂದು ವ್ಯವಸ್ಥೆಯನ್ನು ಲಾಸ್ಟ್ ಟೈಮ್ ಮಾಡಿ, ಅದು ರಾಜ್ಯ ಮಟ್ಟದಲ್ಲ ರಾಷ್ಟ್ರ ಮಟ್ಟದಲ್ಲ, ಅದಕ್ಕೆ ಪ್ರಶಸ್ತಿಯನ್ನು ಕೂಡ ನಮ್ಮ ಶಾಲೆಗೆ ತಂದು ಕೊಟ್ಟಿದ್ದಾರೆ. ಸೊ ಇಂಥ ಕೆಲಸಗಳ ಹಿಂದೆ ನಮ್ಮ ಮಂಜುನಾಥ್ ಸರ್ ಅವರು ಎಷ್ಟು ಆ ನಿಸ್ವಾರ್ಥಿಯಾಗಿ ಕೆಲಸ ಮಾಡಿಕೊಂಡು ವಿದ್ಯಾರ್ಥಿಗಳ ಅಭಿವೃದ್ಧಿಗೆ ಕೂಡ ಸಪೋರ್ಟ್ ಮಾಡಿದ್ದಾರೆ. ಗಣಿತ ಅಂತ ಹೇಳಿದರೆ ಸರ್ ಒಂದು ಮಾತು ಹೇಳ್ತಿದ್ರು, ಗಣಿತ ಕಷ್ಟ ಅಲ್ಲ ಸುಲಭ, ಗಣಿತ ಕಷ್ಟ ಕೊಮ ಹಾಕಿದ ಮೇಲೆ ಅಲ್ಲ ಸುಲಭ ಅಂತ ಬರ್ತದೆ. ಆದರೆ ಅದು ಕೊಮವನ್ನು ಆ ಕಡೆ ಹಾಕಿ ನೀವು ಗಣಿತ ಕಷ್ಟ ಅಲ್ಲ ಸುಲಭ ಅಂತ ಹೇಳಿದಂಥ ಮಾತು ನನಗೆ ಯಾವತ್ತೂ ನೆನಪಿದೆ. ಅದೇ ರೀತಿ ಅವರು ಗಣಿತವನ್ನು ಸುಲಭ ಮಾಡಿ ನನ್ನನ್ನು ಸೇರಿಸಿ ಅದೆಷ್ಟೋ ವಿದ್ಯಾರ್ಥಿಗಳನ್ನು ಗಣಿತದಲ್ಲಿ 100 ಮಾರ್ಕ್ ತೆಗೆಸಿದಂಥ ಒಬ್ಬ ಧೀಮಂತ ವ್ಯಕ್ತಿತ್ವ. ಇವತ್ತು ಏನು ಹಳೆ ವಿದ್ಯಾರ್ಥಿ ಸಂಘ ಇವತ್ತು ಫೌಂಡೇಶನ್ ಆಗಿದೆ, ಅದು ಇವತ್ತು ಎಲ್ಲ ಕಾರ್ಯವೈಖರಿ ಮಾಡ್ತಾ ಇದೆ ಅಂತಂದರೆ ಅದರಲ್ಲೂ ಕೂಡ ಒಂದು ರೂವಾರಿಯಾಗಿಯೇ ನಮ್ಮ ಮಂಜುನಾಥ್ ಸರ್ ಅವರು ಇದ್ರು ಅಂತ ಹೇಳೋದನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ನಿವೃತ್ತಿ ಜೀವನ ಅಂತ ಹೇಳಿದರೆ ಖಂಡಿತವಾಗಿ ನೀವು ವೃತ್ತಿಯಿಂದ ಮಾತ್ರ ನಿವೃತ್ತಿ ಆಗ್ತಾ ಇದ್ದೀರಿ ಸರ್. ನಮ್ಮ ಹೃದಯದ ಒಳಗಿಂದ ಖಂಡಿತವಾಗಿಯೂ ನೀವು ನಿವೃತ್ತಿ ಆಗ್ತಾ ಇಲ್ಲ. ನಮ್ಮ ಶಾಲೆಗೆ ಯಾವಾಗವಾಗ ಬರ್ತಾ ಇರಬೇಕು. ನಿಮ್ಮ ನಿವೃತ್ತಿ ಜೀವನಕ್ಕೆ ಶುಭ ಹಾರೈಸಲಿಕ್ಕೆ ನಾವು ಯಾರೂ ಅಲ್ಲ, ನಮ್ಮನ್ನ ಇಷ್ಟರ ತನಕ ಬೆಳೆಸಲಿಕ್ಕೆ ಕಾರಣ ಆದಂತಹ ನೀವು ನಮಗೆ ಯಾವತ್ತೂ ಕೂಡ ಹರಿಸ್ತಾ ಇರಿ ಅಂತ ಹೇಳುವಂಥ ಒಂದು ಮಾತನ್ನ ಕೇಳುತ್ತಾ ಬೇಡಿಕೊಳ್ಳುತ್ತಾ ನನಗೆ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ವಂದನೆಯನ್ನು ಸಲ್ಲಿಸಿ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೇನೆ.
29 ವರ್ಷ ಈ ಶಾಲೆಯಲ್ಲಿ ಆದರೆ ಇನ್ನು 7-8 ವರ್ಷ ಇತರ ಶಾಲೆಗಳ 2 ಶಾಲೆಗಳಲ್ಲಿ ತನ್ನ ಕೆಲಸ ಸ್ಟಾರ್ಟ್ ಆದೇ ಬದ್ರಿಯಾದಿಂದ, ಮುಸ್ಲಿಂ ಸಂಸ್ಥೆಯಿಂದಲೇ ಸ್ಟಾರ್ಟ್ ಆಗಿರೋದು, ಕೊನೆಯ ಕೂಡ ಇಲ್ಲೇ ಆಗ್ತಾಯಿದೆ. ಅದು ಒಂದು ವಿಶೇಷವಾದಂತಹ ಅಭಿಮಾನ, ಗೌರವ ಇದೆಲ್ಲ ನಿಮ್ಮ ಕಡೆಯಿಂದ ನಮಗೆ ಪ್ರಾಪ್ತವಾಗಿದೆ. ಅದನ್ನು ನಾನು ಅತ್ಯಂತ ಅಭಿಮಾನದಿಂದ, ಸಂತೋಷದಿಂದ ನನ್ನ ಮನಸ್ಸಲ್ಲಿ ಇಟ್ಕೊಳ್ತೇನೆ ಮತ್ತು ಅದಕ್ಕೆ ತಕ್ಕಾಗಿ ನಡೆದುಕೊಳ್ತೇನೆ. ಹೆಚ್ಚು ಮಾತಾಡಲಿಕ್ಕೆ ಆಗ್ತಾ ಇಲ್ಲ. ಈ ಅದ್ಧೂರಿ ಕಾರ್ಯಕ್ರಮ ನಾನು ಮನಸ್ಸಿನಲ್ಲಿ ಕನಸಿನಲ್ಲಿ ಎಣಿಸುವ ಸಾಧ್ಯತೆಗಳಿಲ್ಲ. ಅಷ್ಟೊಂದು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನೀವೆಲ್ಲ ಸೇರಿಕೊಂಡು ಮಾಡಿದ್ದೀರಿ. ಬಹಳ ಸಂತೋಷದಿಂದ ಈ ವಿಷಯವನ್ನು ನಾನು ಸ್ವೀಕರಿಸ್ತಾ ಇದ್ದೇನೆ. ಕೊಡುವನ ಕೈಯು ಮೇಲ, ತೆಗೆದುಕೊಳ್ಳುವನ ಕೈಯ ಮೇಲ ಅಂತ ಹೇಳಿದರೆ ಕೊಡುವನ ಕೈಯೇ ಮೇಲೆ. ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳಿರ್ಬೋದು, ನಮ್ಮ ಸಹೋದ್ಯೋಗಿ ಮಿತ್ರರಿರ್ಬೋದು, ನಮ್ಮ ವಿದ್ಯಾರ್ಥಿಗಳಿರ್ಬೋದು, ಬಹಳಷ್ಟು ಪ್ರೀತಿಯಿಂದ ಇಷ್ಟೊಂದು ಏನು ಗಿಫ್ಟ್ಗಳನ್ನು ನೀವು ಕೊಟ್ಟಿದ್ದೀರಿ. ನಾನು ಹೇಳಿದೆ ಕಾರದ ತುಂಬಿಸಲಿಕ್ಕೆ ಜಾಗ ಉಂಟಾ ಇಲ್ವಾ ಅಂತ, ಅಷ್ಟು ಇದೆ ಅದು. ಈ ಕಾರ್ಯಕ್ರಮ ನೋಡಲಿಕ್ಕಿಂತಲೇ ನಮ್ಮ ಮಕ್ಕಳು ಬಂದಿದ್ದಾರೆ ಇವತ್ತು ಬೆಂಗಳೂರಿಂದ. ನಿನ್ನೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸ್ತಿದ್ರು. ಅವಳಿಗೆ ಒಂದು 5 ಪ್ರೈಸ್ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಸಿಕ್ಕಿದೆ ನಮ್ಮ ಮಗಳಿಗೆ ನಿನ್ನೆ. ಅದು ರಾತ್ರಿ 8-9 ಗಂಟೆಯ ನಂತರ ಇಲ್ಲಿ ಬರುವಂತಹ ಪ್ಲ್ಯಾನ್ ಹಾಕಿಕೊಂಡು 10:40 ಬಸ್ಸಿಗೆ ಹೊರಟು ಬಂದಿದ್ದಾರೆ ಅವರು. ಈ ಕಾರ್ಯಕ್ರಮದಲ್ಲಿ ಬರಲೇಬೇಕು ಅಂತ ಹೇಳುವಂತಹ ಉದ್ದೇಶ ನಟು ಬಂದಂತಹ ನಮ್ಮ ಮಕ್ಕಳು. ಒಂದು ಕಡೆಯಲ್ಲಿ ನಿಮ್ಮಗಳೆಲ್ಲ ಪ್ರೀತಿ, ಆದರೆ ಅನಿವಾರ್ಯ 60 ವರ್ಷ ಆದ ಕೂಡಲೇ ಸರ್ಕಾರ ಮನೆಗೆ ನೀವು ಹೋಗ್ಬಿ ಅಂತ ಹೇಳಲಿಕ್ಕಿಲ್ಲ, ತನ್ನಿಂದ ತಾನೇ ಹೋಗಬೇಕಾಗ್ತದೆ. ನಾನು ಮೊನ್ನೆ ಪೆನ್ಷನ್ ಪೇಪರ್ ಆಯಿತು, ಪೆನ್ಷನ್ ಪೇಪರ್ ರೆಡಿ ಮಾಡುವಾಗ ಹೇಳಿದೆ ಅರ್ಧ ಕಾಲು ಹೊಳಗಿಟ್ಟ ಆಗಿದೆ ಅಂತ. ಈಗ ಮತ್ತು ಅದಕ್ಕೆ ಒಂದು ಸೇರಿಕೊಂಡಿದ್ದು ಏನಂದರೆ ವಿದಾಯ ಸಮಾರಂಭ. ಇನ್ನು 2 ತಿಂಗಳು ಈ ಶಾಲೆಯಲ್ಲಿ ಕೆಲಸ ಮಾಡಲಿಕ್ಕೆ ಇದೆ, ಆಯಿತಾ, ನಿಮ್ಮೊಟ್ಟಿಗೆ ಇದ್ದೇನೆ.
ಸ್ನೇಹ ಅಂತ ನಾವೊಂದು ಮಲಯಾಳದಲ್ಲಿ ಒಂದು ಕರಿತೇವೆ, ಸ್ನೇಹ. ಸ್ನೇಹವುಳ್ಳವರೇ ಅಲ್ಲ, ಸಹೃದಯ ಏನಂತಲ್ಲ, ಸ್ನೇಹವುಳ್ಳವರು. ಸ್ನೇಹ ಅಂದರೆ ಹೇಗೆ ಪೇಪರ್ನ ಮೇಲೆ ಗಮ್ ಹಾಕಿ ಪೇಪರ್ನ ಅಂಟಿಸಿದರೆ ಮತ್ತೆ ಗಮ್ ಕಾಣೋದಿಲ್ಲ, ಆದರೆ ಪೇಪರ್ ಬೇರೆ ಬೇರೆ ಆಗುವುದಿಲ್ಲ, ಒಂದೇ ರೀತಿ ಇರ್ತದೆ. ಒಂದು ಎರಡು ಕೂಡ ಹರಿದು ಹೋಗ್ತದೆ, ಎರಡು ಪೇಪರನ್ನು ಬೇರೆ ಬೇರೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಆ ಸ್ನೇಹ ಅಂತ ಹೇಳುವಂಥದ್ದು ಶಬ್ದ ಕಾಣಿಸಿಕೊಳ್ಳೋದಿಲ್ಲ. ಹಾಗೆ ವಿದ್ಯಾರ್ಥಿಗಳಿಗೂ ನನಗೂ ಆ ಥರದ ಒಂದು ಸಂಬಂಧ, ಅದು ಗಟ್ಟಿ. ಅದರಿಂದಾಗಲೇ ಬಹುಶಃ ಇಷ್ಟೊಂದು ಹಳೆ ವಿದ್ಯಾರ್ಥಿಗಳಿರ್ಬೋದು, ಬಹಳ ಪ್ರೀತಿಯಿಂದ ನೀವು ನಡ್ಕೊಂಡಿದ್ದೀರಿ. ಹೇಗೆ ನಾವು ಈ ನದಿಗಳಿರ್ತವಲ್ಲ, ನದಿಗಳು ನೀರು ಹರಿತಾನೆ ಇರ್ತದೆ. ನಮಗೆ ಒಂದು ಗಾದೆ ಇದೆ ಅಂದರೆ, ಹರಿವ ನೀರಂತಾಗಬೇಕೆ ವಿನಃ ನಿಂತ ನೀರಿನಂತೆ ಆಗಬಾರದು ಅಂತ. ಹಾಗೆ ಹರಿದುಕೊಂಡು ಹೋಗ್ತಾನೆ ಇರ್ತದೆ. Rivers they do not reverse. ಅದು ಹೋದಲ್ಲಿ ಪುನಃ ಬರಲ್ಲ. ನದಿಗಳು ನೀರುಂಟಲ್ಲ, ಹರಿತಾನೆ ಇರ್ತದೆ, ಪುನಃ ಅದು ಹಿಂದಕ್ಕೆ ಬರಲ್ಲ. ನದಿ ಎಲ್ಲಿಯಾದ್ರು ಹಿಂದಕ್ಕೆ ಬಂದು ನೋಡಿದ್ದೀರಾ? ನದಿ ಬರಲ್ಲ. ಹಾಗೆ rivers they do not reverse. ಆ ಥರ ಇರಬೇಕು ನಮ್ಮ ಜೀವನ, ಮುಂದೆ ಹೋಗ್ತಾನೆ ಇರಬೇಕು. ಹೊಸ ಹೊಸ ಜಾಗಗಳನ್ನು ತೆಗೆದುಕೊಳ್ತಾನೆ ಹೋಗ್ತದೆ ನದಿ. ಹೋಗಿ ಎಲ್ಲಿ ಹೋಗ್ತದೆ? ಸಮುದ್ರವನ್ನು ಸೇರ್ತದೆ ಅಲ್ಲ. ಹಾಗೆ ನಮ್ಮ ವಿದ್ಯಾರ್ಥಿಗಳು ಹಾಗೆ ಹೊಸತನ್ನು ಕಲಿತಾ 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 ಹೋಗಬೇಕು, ಸೊಸೈಟಿಯಲ್ಲಿ ಜೀವನಕ್ಕೆ ಸೇರ್ಕೊಳ್ಬೇಕು. ಅಲ್ಲಿ ತಾವು ಕಾಣಿಸ್ಕೊಳ್ಳೋದಿಲ್ಲ. ಮತ್ತೆ ನಾವು ಮಾಡಿದ ಕೆಲಸಗಳು ಮಾತ್ರ ಕಾಣಿಸ್ಕೊಳ್ತವೆ, ನಾವು ಕಾಣಿಸ್ಕೊಳ್ಳೋದಿಲ್ಲ. ಯಾಕಂದರೆ ಅಷ್ಟು ದೊಡ್ಡ ಅಗಾಧವಾದಂತಹ ಸಂಸಾರ ಇದೆ, ಜೀವನ ಇದೆ. ಹಾಗೆ ನಮ್ಮ ಮಕ್ಕಳು ಅಲ್ಲಲ್ಲಿ ಬಿಂದುಗಳಾಗಿ ಇವತ್ತೊಂದು ಬೇರೆ ಬೇರೆ ದೇಶಗಳಲ್ಲಿ ನಮ್ಮ ಮಕ್ಕಳು ಇಲ್ಲಿಂದ ಕಲ್ತವರು, ನಮ್ಮ ಕೈಯಲ್ಲಿ ಕಲ್ತವರು ಅಲ್ಲಲ್ಲಿ ಮಿಂಚುತ್ತಾ ಇದ್ದಾರೆ. ಈ ಸಂಸ್ಥೆ ಪ್ರತಿಯೊಬ್ಬನೂ ಕೂಡ ನನ್ನಷ್ಟಕ್ಕೆ ಎತ್ತರ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಮಕ್ಕಳಿಂದ ನಾವು ಹಲವಾರು ಪಾಠಗಳನ್ನು ಕಲ್ತಾ ಇದ್ದೀವಿ. ನಾವು ಮಕ್ಕಳಿಗೆ ಪಾಠ ಮಾಡ್ತೇವೆ, ಅದು ಕೇವಲ ಪುಸ್ತಕದಲ್ಲಿರುವಂಥದ್ದು. ಆದರೆ ಆ ಪಾಠಗಳ ಪ್ರಶ್ನೆಗಳಿರೋದು ಅವರ ಹತ್ರ. ಹಾಗಿದ್ದಾಗ ಮಕ್ಕಳಿಂದ ಕಲ್ತದ್ದು ಜಾಸ್ತಿ. ನಾವು ಪಾಠ ಹೇಗೆ ಮಾಡಬೇಕು ಅಂತ ಕಲ್ತದ್ದು ಮಕ್ಕಳಿಂದ. ಪಾಠ ಮಾಡಬೇಕು ಹೇಗೆ ಅಂತ ಹೇಳಿಕೊಟ್ಟದ್ದು ಅವರಿರ್ಬೋದು, ನಮ್ಮ B.Ed college ಟೈಮಲ್ಲಿ ಅಥವಾ ನಾವು ಕಲ್ತಂಥ ವಿದ್ಯೆಗಳಿರ್ಬೋದು. ಆದರೆ ಏನು ಪಾಠ ಮಾಡಬೇಕು, ಹೇಗೆ ಪಾಠ ಮಾಡಬೇಕು ಅಂತ ಹೇಳಿಕೊಡೋದು ಯಾರು ಅಂದರೆ ಮಕ್ಕಳು. ಆ ಮಕ್ಕಳು ಕೂಡ ಹಳೆ ವಿದ್ಯಾರ್ಥಿಗಳು, ಈಗಿರುವಂಥ ಹೊಸ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ನನ್ನೊಂದಿಗೆ ಬಹಳಷ್ಟು ಗೌರವದಿಂದ ಕಂಡುಕೊಂಡಿದ್ದಾರೆ. ನನ್ನ ವೃತ್ತಿಗೆ ಈ ಇಷ್ಟು ವರ್ಷ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ನನ್ನೊಟ್ಟಿಗೆ ಸಹಕರಿಸಿದ್ದಾರೆ. ಅವರೆಲ್ಲರೂ ಕೂಡ ನನ್ನ ಮನಸ್ಸಲ್ಲಿ ಇಟ್ಕೊಳ್ತೇನೆ ಮತ್ತು ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಒಂದು ಮಕ್ಕಳಿಗೆ ಒಂದು ಕಿವಿ ಮಾತೇನೆಂದರೆ, ನಿಮ್ಮ ಮುಂದಿನ ಜೀವನದಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ ನೀವು ಕೆಲಸ ಮಾಡಿದಿರಿ ಅಂತಾದರೆ ಖಂಡಿತವಾಗಿ ಸಹ ಯಶಸ್ಸು ಇದೆ.
ಭಗವಂತ ನಿಮ್ಮನ್ನು ಬೆಟ್ಟ ಹಾಕುವುದಿಲ್ಲ.
ಸರಳ ವ್ಯಕ್ತಿತ್ವ, ಮೃದುವಾದ ಹಿತನುಡಿ, ಅಗಣಿತ ಸಮಸ್ಯೆಗಳಿಗೆ ಗಣಿತ ರೂಪದಲ್ಲಿ ಪರಿಹಾರ ನೀಡುವ ಅವರ ವ್ಯಕ್ತಿತ್ವ ಅಮೋಘವಾದುದು. 29 ವರ್ಷಗಳ ಕಾಲ ಕಪ್ಪು ಚುಕ್ಕೆ ಇಲ್ಲದೆ ಸೇವೆ ಸಲ್ಲಿಸಿದ ನಿಮ್ಮ ಅಗಲಿಕೆ ಅನಿವಾರ್ಯವಾದರೂ ನೆನಪೊಂದೇ ಶಾಶ್ವತ ಸರ್. ನೀವು ವೃತ್ತಿಯಿಂದ ನಿವೃತ್ತರಾದರೂ ನಮಗೆ ಸದಾ ಮಾರ್ಗದರ್ಶಕರಾಗಿ ನಮ್ಮ ಮನದಲ್ಲಿ ನೆಲೆಸಿರುವಿರಿ. ದೇವರು ನಿಮಗೂ ನಿಮ್ಮ ಕುಟುಂಬಕ್ಕೂ ಒಳ್ಳೆಯದನ್ನು ಮಾಡಲಿ. ಸುಖ, ಶಾಂತಿ, ನೆಮ್ಮದಿಯ ಜೀವನ ನಿಮ್ಮದಾಗಲಿ ಎಂದು ಮನತುಂಬಿ ಹಾರೈಸುತ್ತೇನೆ ಸರ್.